Audio Jungle.
ಪರಭಾಷಿಗರಿಗೆ ಕನ್ನಡ ಕಲಿಸುವ ಕೆಲಸ ಮಾಡಬೇಕಿದೆ ಎಂದು ಬೇಲೂರು ತಾಲೂಕಿನ ತಹಶೀಲ್ದಾರ್ ಎಂ ಮಮತಾ ಹೇಳಿದ್ದಾರೆ. ಪಟ್ಟಣಕ್ಕೆ ಆಗಮಿಸಿದ್ದ ಕನ್ನಡ ರಥ ಪುರಸಭೆ ವ್ಯಾಪ್ತಿಗೆ ಆಗಮಿಸಿದ ಹಿನ್ನೆಲೆ ಶ್ರೀ ಚನ್ನಕೇಶವ ಸ್ವಾಮಿ ದೇಗುಲ ಹಿಂಭಾಗದಲ್ಲಿ ಸಾವಿರಾರು ವಿದ್ಯಾರ್ಥಿಗಳು ಹಾಗೂ ಕನ್ನಡ ಪರ ಮುಖಂಡರೊಂದಿಗೆ ಬರಮಾಡಿಕೊಂಡು ಚನ್ನಕೇಶವ ದೇಗುಲ ಪ್ರಧಾನ ಅರ್ಚಕರಾದ ಶ್ರೀನಿವಾಸ್ ಭಟ್ ಹಾಗೂ ನರಸಿಂಹಪ್ರಿಯ ಭಟ್ಟರು ವಿಶೇಷ ಪೂಜೆ ಸಲ್ಲಿಸಿ ಬೇಲೂರಿಂದ ಬೀಳ್ಕೊಟ್ಟರು. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ವಿಶ್ವದಲ್ಲಿ ಬೇಲೂರು ಹಳೆಬೀಡು ವಿಶೇಷ ಸ್ಥಾನವನ್ನು ಪಡೆದುಕೊಂಡಿದೆ. ಅದರಲ್ಲೂ ಸಹ ಬಹುಮುಖ್ಯವಾಗಿ ಕನ್ನಡದ ಪ್ರಥಮ ಶಿಲಾಶಾಸನ ಹಲ್ಮಿಡಿ ಗ್ರಾಮ ಹೊಂದಿರುವ ನಾವೇ ಧನ್ಯರು. ಕಳೆದ ವರ್ಷದಿಂದ ಕನ್ನಡದ ರಥ ಪ್ರತಿ ಮನೆ ಮನೆಗಳಿಗೂ ಸರ್ಕಾರ ತಲುಪಿಸುವಂತ ಕೆಲಸ ಮಾಡುತ್ತಿದ್ದು, ಅದನ್ನು ನಾವುಗಳು ಪ್ರೀತಿಯಿಂದ ಬರಮಾಡಿಕೊಂಡಿರುವುದು ಅಷ್ಟೇ ಅಲ್ಲದೆ ಕನ್ನಡಿಗರಾದ ನಾವು ಕನ್ನಡದಲ್ಲೇ ವ್ಯವಹರಿಸುವ ಕೆಲಸ ಆಗಬೇಕು. ಪ್ರತಿನಿತ್ಯ ನಮ್ಮ ನಾಡಿಗೆ ಆಗಮಿಸುವ ಪರಭಾಷಿಕರಿಗೆ ಅವರು ಬಂದಂತಹ ಸಂದರ್ಭದಲ್ಲಿ ಪ್ರೀತಿಯಿಂದ ಕೈ ಹಿಡಿಯುತ್ತೇವೆ. ಅದೇ ರೀತಿ ಅವರಿಗೆ ಕನ್ನಡ ಭಾಷೆ ಕಲಿಸುವ ಪ್ರವೃತ್ತಿ ಆಗಬೇಕು ಎಂದರು.
ತಾಯಿ ಸಂಬಂಧ ದೊಡ್ಡದು ಅಂತ. ಹಾಗೆ ನಮ್ಮ ಭಾಷೆ ಕೂಡ, ನಮ್ಮ ಭಾಷೆ ಅನ್ನೋದು ಕೂಡ ನಮ್ಮ ತಾಯಿಯಷ್ಟೇ ಶ್ರೇಷ್ಠವಾದಂತಹ ಆ ವಿಚಾರ ಆಗಿರೋದ್ರಿಂದ ನಾವುಗಳೆಲ್ಲರೂ ಕೂಡ ಕನ್ನಡನ ಕಲಿಯೋದ್ರ ಜೊತೆಗೆ ಇತರಿಗೂ ಕೂಡ ನಾವು ಕಲ್ಸೋಣ. ಕನ್ನಡ ಜನ ಅಂದ್ರೆ ಹಾಗೆ ಪ್ರೀತಿ ಜಾಸ್ತಿ ತೋರಿಸ್ತಾ ಇರ್ತಾರೆ, ಬಾಂಧವ್ಯ ಜಾಸ್ತಿ ತೋರಿಸ್ತಾ ಇರ್ತಾರೆ. ನಮ್ಮಲ್ಲ ಕನ್ನಡಿಗರು ಅಂತಂದ್ರೆ ಸಂಯಮ ಪ್ರಿಯಗಳು ಅಂತ ಹೇಳ್ತೀವಿ. ಯಾಕಂದ್ರೆ ಹಾಗಾಗಿನೇ ನಾವು ಎಲ್ಲ ಜನಗಳನ್ನ ಒಂದು ಕೈ ಬೀಸಿ ಕರೆದು ನಮ್ಮಲ್ಲಿ ಕೂಡ ಅವ್ರಿಗೆ ಜೀವನ ಮಾಡೋದಕ್ಕೆ ಅವಕಾಶ ಮಾಡಿಕೊಡ್ತಾ ಇದೀವಿ. ಹಾಗಾಗಿ ನಮ್ಮ ಭಾಷೆಗೆ ನಾವು ಗೌರವ ಕೊಡೋಣ, ನಮ್ಮ ತಾಯಿಗೆ ನಾವು ಗೌರವ ಕೊಡೋಣ, ನಮ್ಮ ಭಾಷೆನ ಉಳಿಸೋಣ. ಪ್ರತಿದಿನ ಕೂಡ ನಾವು ಕನ್ನಡ ಭಾಷೆನ.
ಪುರಸಭೆ ಅಧ್ಯಕ್ಷ ಎಆರ್ ಅಶೋಕ್ ಮಾತನಾಡಿ, ಕಳೆದ ವರ್ಷ ಮುಖ್ಯಮಂತ್ರಿಗಳು ಸುವರ್ಣ ಸಂಭ್ರಮದ ಅಂಗವಾಗಿ ವಿಜಯನಗರದಲ್ಲಿ ಚಾಲನೆ ನೀಡಿದರು. ನಾವು ಎಲ್ಲೇ ಇದ್ದರೂ ಕನ್ನಡಿಗರಾಗಬೇಕು. ಮೈಸೂರು ರಾಜ್ಯವು ಕರ್ನಾಟಕವಾಗಿ ಮಾರ್ಪಾಡಾದ ನಂತರ ಸರ್ವ ಭಾಷಿಕರು, ಧರ್ಮೀಯರು ಕನ್ನಡದ ಬಗ್ಗೆ ಹೆಚ್ಚಿನ ಗೌರವ ಕೊಡಬೇಕು. ಮುಂದಿನ ದಿನಗಳಲ್ಲಿ ನನ್ನ ಪುರಸಭೆ ವ್ಯಾಪ್ತಿಯಲ್ಲಿ ಬರುವ ಎಲ್ಲ ವಾಣಿಜ್ಯ ಸಂಕೀರ್ಣಗಳಲ್ಲಿ ಸಹ ಕನ್ನಡಕ್ಕೆ ಮೊದಲ ಸ್ಥಾನಮಾನ ನೀಡುವುದರ ಜೊತೆಗೆ ಕನ್ನಡದಲ್ಲಿ ನಾಮಫಲಕಗಳನ್ನು ಅಳವಡಿಸಲು ಕಡ್ಡಾಯವಾಗಿ ಸೂಚಿಸಲಾಗುವುದು ಎಂದರು. ಇದೇ ವೇಳೆ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಮಹಿಳೆಯರು ನೂರ ಒಂದು ಕುಂಭದೊಂದಿಗೆ ರಥಯಾತ್ರೆಗೆ ಮೆರುಗು ನೀಡಿದರು.
ಇತಿಹಾಸವನ್ನು ಹೊಂದಿದೆ. ಕರ್ನಾಟಕದಲ್ಲಿ ಬಹುತೇಕ ಹಿಂದೂಗಳು, ಮುಸಲ್ಮಾನರು ಮತ್ತು ಕ್ರಿಶ್ಚಿಯನ್ನರು ಧರ್ಮ ಭೇದವಿಲ್ಲದೆ ಕೆಂಪು ಮತ್ತು ಹಳದಿ ಕನ್ನಡ ಧ್ವಜವನ್ನು ರಾಜ್ಯದ ಎಲ್ಲ ಕಡೆ ಹಾರಿಸುತ್ತೇವೆ. ಅದೇ ರೀತಿ ಕನ್ನಡ ಶಾಶ್ವತವಾಗಿ ಉಳಿಯಲಿ, ಬೆಳೆಯಲಿ ಎಂದು ಹೇಳು.
ಈ ಸಂದರ್ಭದಲ್ಲಿ ಕಸಬಾ ಅಧ್ಯಕ್ಷ ಮಾನಾ ಮಂಜೇಗೌಡ, ಮಾಜಿ ಅಧ್ಯಕ್ಷ ಎಚ್ಎಂ ದಯಾನಂದ್, ಶಿವಮೂರ್ತಿ, ಅನಂತರಾಜು ಅರಸು, ಪುರಸಭೆ ಸದಸ್ಯ ಜಮಾಲುದ್ದೀನ್, ಪ್ರಭಾಕರ್, ತಾಲೂಕು ಪಂಚಾಯಿತಿ ಇಒ ವಸಂತಕುಮಾರ್, ಬಿಇಒ ರಾಜೇಗೌಡ, ಪುರಸಭೆ ಮುಖ್ಯಾಧಿಕಾರಿ ಸುಜಯ್ ಕುಮಾರ್, ಕರವೇ ಅಧ್ಯಕ್ಷರಾದ ಚಂದ್ರಶೇಖರ್ ಭೋಜೇಗೌಡ, ಡಾಕ್ಟರ್ ರಾಜ್ ಸಂಘದ ಅಧ್ಯಕ್ಷ ತೀರ್ಥಂಕರ್, ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನಾ ಅಧಿಕಾರಿ ಚಂದ್ರಶೇಖರ್, ಸಿಡಿಪಿಒ ದಿನೇಶ್, ಜಿಲ್ಲಾ ಕಸಬಾ ಗೌರವ ಕಾರ್ಯದರ್ಶಿ ಜಾವಗಲ್ ಪ್ರಸನ್ನ ಇತರರು ಹಾಜರಿದ್ದರು. Ganesh, T V forty six Malenadu news, Belur.